ಗುರುಗುಂಟಾದಲ್ಲಿ ಮಂಗಳವಾರ ತಡರಾತ್ರಿ ದಿನಸಿ ಅಂಗಡಿ ಕಳುವು, ಒಂದು ಲಕ್ಷ ಐವತ್ತು ಸಾವಿರ ಹಣ ಕದ್ದು ಪರಾರಿ, ಭೀತಿಯಲ್ಲಿ ಜನತೆ. ಹೌದು, ಜೇವರ್ಗಿ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿಯ ಗುರುಗುಂಟಾ ಬಸ್ ನಿಲ್ದಾಣದ ಬದಿಯ ಶೆಟ್ಟಿ ದೇವಣ್ಣ ಅಯ್ಯ ದಿನಸಿ ಅಂಗಡಿ ಶೆಟರ್ನ ಬೀಗ ಮುರಿದ ಕಳ್ಳರು ಒಳನುಗ್ಗಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಹಣ ಕಳ್ಳತನ ಮಾಡಿ ಪರಾರಿಯಾದ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದೆ. ಇದು ಹಟ್ಟಿ ಚಿನ್ನದ ಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದ ಪ್ರಕರಣವಾಗಿದೆ. ಎಂದಿನಂತೆ ಮಾಲೀಕ ದೇವಣ್ಣ ಶ್ರೇಷ್ಠಿ ಬುಧವಾರ ಬೆಳಿಗ್ಗೆ ಬಂದು ಅಂಗಡಿಯ ಬೀಗ ತೆಗೆಯಲು ಹೋದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಕಕ್ಕಾಬಿಕ್ಕಿಯಾದ ಮಾಲೀಕ ಪೊಲೀಸರಿಗೆ ಈ ವಿಷಯ ತಿಳಿಸಿ ಪರಿಶೀಲಿಸಿದಾಗ ಒಂದೇ ಜಾಗದಲ್ಲಿದ್ದ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಹಣ ಕಳ್ಳತನವಾದ ಬಗ್ಗೆ ಖಾತ್ರಿಗೊಂಡಿದೆ. ನನ್ನ ಮನೆ ಗ್ರಾಮದ ಹೊರವಲಯಕ್ಕೆ ಹೊಂದಿಕೊಂಡಿದ್ದರಿಂದ ಎಲ್ಲಾ ಹಣವನ್ನು ಅಂಗಡಿಯಲ್ಲಿನ ರವಾ, ಮಂಡಾಳು, ತೊಗರಿಬೇಳೆ ಚೀಲದಲ್ಲಿ ಇಡುತ್ತಿದ್ದೆ. ಒಂದೇ ಜಾಗದಲ್ಲಿಟ್ಟ ಹಣ ಕಳವಾಗಿರುವುದು ಮಾತ್ರ ಗೊತ್ತಾಗುತ್ತಿದೆ. ಕಳ್ಳರ ಕೈ ಮತ್ತು ಹೆಜ್ಜೆ ಗುರುತು ನಾಶವಾಗಬಾರದು, ತಿರುಗಾಡಬೇಡಿ ಅಂತ ಪೊಲೀಸರು ತಿಳಿಸಿದ್ದರಿಂದ ಬೇರೆ ಸ್ಥಳದಲ್ಲಿಟ್ಟ ಹಣದ ಜಾಗ ಪರಿಶೀಲಿಸಿಲ್ಲ. ಹೀಗಾಗಿ ಹೆಚ್ಚಿನ ಕಳುವಿನ ಬಗ್ಗೆ ನನಗೆ ಗೊತ್ತಾಗುತ್ತಿಲ್ಲ. ಪರಿಶೀಲಿಸಿದ ನಂತರ ಹಣದ ಕಳುವಿನ ಖಚಿತತೆ ಗೊತ್ತಾಗಲಿದೆ ಎಂದು ಶ್ರೇಷ್ಠಿ ತಿಳಿಸುತ್ತಾರೆ. ಈ ಕುರಿತು ಮಾಲೀಕರು ಹಟ್ಟಿ ಚಿನ್ನದ ಗಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆಂದು ಹೇಳಲಾಗುತ್ತಿದೆ. ಸದಾ ವಾಹನ ದಟ್ಟಣೆಯಿಂದ ಕೂಡಿರುವ ಬಸ್ ನಿಲ್ದಾಣದ ಈ ಕಳುವಿನ ಪ್ರಕರಣ ಗ್ರಾಮದ ಜನತೆಯಲ್ಲಿ ಭೀತಿ ಹುಟ್ಟಿಸಿದೆ. ಗುರುಗುಂಟಾದಲ್ಲಿ ಜರುಗಿದ ಅನೇಕ ಕಳುವು ಪ್ರಕರಣಗಳನ್ನು ಭೇದಿಸಿದ ಕೀರ್ತಿ ಹಟ್ಟಿ ಸಿಪಿಐಗೆ ಇದೆ. ಹೀಗಾಗಿ ಈ ಪ್ರಕರಣವನ್ನು ಭೇದಿಸಿ ಹೆಡೆಮುರಿ ಕಟ್ಟುತ್ತಾರೆಂಬ ಭರವಸೆ ನನ್ನಲ್ಲಿದೆ ಎಂದು ದೇವಣ್ಣ ಶ್ರೇಷ್ಠಿ ಭರವಸೆಯನ್ನು ಬೀಗುತ್ತಾರೆ. ಸ್ಥಳಕ್ಕೆ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ವರದಿ Ananda Turvihal, N K S T V four, Raichur.